ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಮ್ಮ ಹಿಂದಿನ ವಿಡಿಯೋದಲ್ಲಿ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಮುನ್ನುಡಿಯನ್ನು ಕೇಳಿರಬಹುದು. ಅದರಲ್ಲಿ ನಾವು ಕೊನೆಯದಾಗಿ ದಶರಥ ಮಹಾರಾಜನಿಗೆ ಮೂರು ಜನ ಪತ್ನಿಯರು, ಅವನಿಗೆ ಮಕ್ಕಳಿರಲಿಲ್ಲ ಎನ್ನುವಲ್ಲಿಗೆ ನಾವು ಆವತ್ತು ನಿಲ್ಲಿಸಿದ್ದೆವು. ಇವತ್ತು ನಾವು ಅಲ್ಲಿಂದ ಮುಂದುವರಿಸೋಣ. ಶ್ರೀರಾಮ, ಭರತ, ಲಕ್ಷ್ಮಣ, ಶತ್ರುಘ್ನ ಎನ್ನುವಂತಹ ನಾಲ್ಕು ಮಕ್ಕಳ ತಂದೆ ದಶರಥ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರ್ತದೆ. ಆದರೆ ನಾನು ಮೊನ್ನೆ ಮಕ್ಕಳಿರಲಿಲ್ಲ ಅನ್ನುವಂಥ ನೋವಿನಲ್ಲಿ ದಶರಥನಿದ್ದ ಅಂತ ಹೇಳಿದೆ ನಾನು. ಆದರೆ ಈ ಮಕ್ಕಳನ್ನು ಅವನು ಹೇಗೆ ಪಡೆದ ಅನ್ನುವಂತಹ ವಿಷಯವನ್ನು ನಾವು ಈಗ ತಿಳ್ಕೊಳ್ಬೇಕಾಗಿದೆ. ಅಂದರೆ ಕತೆ ಎಲ್ಲರಿಗೂ ಗೊತ್ತಿದೆ, ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ ಅವನು ಪಡ್ಕೊಂಡ ಅಂತ. ಆದರೆ ವಾಲ್ಮೀಕಿ ರಾಮಾಯಣದಲ್ಲಿ ಹೇಗೆ ಕಥೆಯನ್ನು ಕೊಂಡೋಗಿದ್ದಾರೆ ಅನ್ನುವುದನ್ನು ನಾವು ತಿಳ್ಕೊಳ್ಳೋಣ. ಮುಖ್ಯವಾಗಿ ಭಂಡಕ ಮಹಾಮುನಿಗಳು ಅಂತಿರ್ತಾರೆ. ಭಂಡಕ ಮಹಾಮುನಿಗಳ ಮಗ ಋಷ್ಯಶೃಂಗ ಅನ್ನುವರು ಇರ್ತಾರೆ. ಆ ಋಷ್ಯಶೃಂಗನನ್ನು ಬಹಳ ಮೇಧಾವಿ ಅಲ್ಲದೇ ಇದ್ದರೂ ಬಹಳ ಕರ್ಮಠ ಸನ್ಯಾಸಿಯಾಗಿದ್ದರು. ಅವರು ರೋಮಪಾದ ಅನ್ನುವಂತಹ ರಾಜನ ಪುತ್ರಿಯನ್ನು ವಿವಾಹ ಆಗ್ತಾರೆ. ಆ ಕಥೆಯನ್ನು ಸುಮಂತ ದಶರಥನಿಗೆ ಹೇಳ್ತಾನೆ. ಯಾಕೆ ಸುಮಂತ ದಶರಥನಿಗೆ ಹೇಳ್ತಾನೆ ಅಂತೇಳಿ ಹೇಳಿದರೆ, ಅಯೋಧ್ಯೆಯಲ್ಲಿ ಒಂದು ಸಲ ಪುತ್ರಕಾಮೇಷ್ಟಿ ಯಾಗವನ್ನು ಕೈಗೊಳ್ಳುವುದಕ್ಕಿಂತ ಮುಂಚೆ ದಶರಥ ಮಹಾರಾಜ ಮಕ್ಕಳನ್ನು ಪಡೆಯುವುದಕ್ಕಾಗಿ ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ಹೇಳಿ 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 ಯೋಚಿಸ್ತಾನೆ. ಅವನಿಗೆ ಪುತ್ರಕಾಮೇಷ್ಟಿ ಯಾಗದ ಬಗ್ಗೆ ಅರಿವಿರುವುದಿಲ್ಲ. ಆದ್ದರಿಂದ ಆತ ನಾನು ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತೇಳಿ ಹೇಳಿ ಆತ ಯೋಚಿಸಿ ಅದನ್ನು ಮಾಡಬೇಕು ಅನ್ನುವುದಕ್ಕಾಗಿ ಋಷಿಮುನಿಗಳನ್ನು ಆಸ್ಥಾನಕ್ಕೆ ಬರುವುದಕ್ಕೆ ಹೇಳ್ತಾನೆ. ಅಲ್ಲಿದ್ದಂತಹ ಋಷಿಮುನಿಗಳು ಸುಯಜ್ಞ, ವಾಮದೇವ, ಜಾಬಾಲಿ, ಕಾಶ್ಯಪ, ವಸಿಷ್ಠ ಅಯೋಧ್ಯೆಯ ರಾಜಗುರುಗಳಾಗಿರ್ತಾರೆ. ಅದರಲ್ಲಿ ವಸಿಷ್ಠರ ಮುಖ್ಯವಾಗಿ ಅವರನ್ನು ಸತ್ಕರಿಸಿ, ಪೂಜ್ಯರೇ, ಮಕ್ಕಳಿಗಾಗಿ ನಾನು ಹಂಬಲಿಸ್ತಾ ಇದ್ದೇನೆ, ನನಗೆ ಮಕ್ಕಳಾಗುವುದಕ್ಕೆ ಬೇಕಾಗಿ ಅಶ್ವಮೇಧ ಯಾಗವನ್ನು ಮಾಡ್ತೇನೆ, ಮಾಡಿಸಿಕೊಡಬೇಕು ನನಗೆ ಅಂತ ಕೈ ಮುಗಿದು ಪ್ರಾರ್ಥಿಸ್ತಾನೆ. ಆಗ ಸರಿ ಮಾಡೋಣ, ನೀನು ಹೇಳಿದಂತೆ ಆಗಲಿ ಅರಸ, ನಿನಗೆ ಅಶ್ವಮೇಧ ಯಾಗ ಮಾಡಿದಾಗ ಮಕ್ಕಳು ಆಗ್ತದೆ ಅನ್ನುವುದನ್ನು ಅವರು ಆಶ್ವಾಸನೆಯನ್ನು ಕೊಟ್ಟು ವಸಿಷ್ಠರು ಅವರನ್ನು ಕರ್ಕೊಂಡೋಗಿ ಸರಯೂ ನದಿಯ ಉತ್ತರದಲ್ಲಿ ಯಜ್ಞ ದೀಕ್ಷೆಯನ್ನು ಕೈಗೊಳ್ಳುವುದಕ್ಕೆ ಯಜ್ಞ ಮಂಟಪವನ್ನು ಮಾಡಬೇಕು ಅಂತ ಹೇಳುವುದನ್ನು ಹೇಳ್ತಾನೆ. ಹೇಳಿದಾಗ ಅವರು ಬಹಳ ಸಂತೋಷಗೊಳ್ತಾನೆ. ಯಾರು? ದಶರಥ. ದೇಶವನ್ನು ಚೆನ್ನಾಗಿ ನಡೆಸಬೇಕು ಅಂತ ಹೇಳಿದರೆ ಉತ್ತಮವಾದ ಮಂತ್ರಿಗಳು ಬೇಕಿತ್ತು ಆ ಕಾಲದಲ್ಲಿ ಒಬ್ಬ ರಾಜನಿಗೆ. ಅಲ್ಲ, ಅದು ಯಾವತ್ತೂ ಅಷ್ಟೇ, ಇವತ್ತಾದರೂ ಅಷ್ಟೇ, ಉತ್ತಮವಾದ ಮಂತ್ರಿಗಳಿದ್ದರೆ ಮಾತ್ರ ರಾಜ್ಯವನ್ನು ಸರಿಯಾಗಿ ನಡೆಸಬಹುದಷ್ಟೇ. ಉತ್ತಮವಾದಂತಹ ಸುಮಂತನನ್ನು ಮಂತ್ರಿಯಾಗಿ ಪಡೆದುಕೊಂಡಿದ್ದರು ದಶರಥ ಮಹಾರಾಜರು. ಹಾಗೆ ದೊಡ್ಡ ಚಿಂತೆ ಅವನಿಗೆ ಅದು. ಏನು, ಅಶ್ವಮೇಧ ಯಾಗ ಮಾಡಬೇಕು, ಅಷ್ಟು ಸಂತತಿಯನ್ನು ಪಡೆಯಬೇಕು, ರಾಜ್ಯವನ್ನು ಮುಂದುವರಿಸಬೇಕು ಅಂತ ಹೇಳುವಂತಹ ದೊಡ್ಡವಾದಂತಹ ಚಿಂತೆಯಲ್ಲಿ ಅರಸ ಇದ್ದಾಗ ಏನು ಮಾಡುವುದು, ಅಶ್ವಮೇಧ ಯಾಗವನ್ನು ಮಾಡುವುದು ಅಂತ ನಿರ್ಣಯಿಸಿ ಆಯಿತು. ಯಜ್ಞಭೂಮಿಯು ನಿರ್ಮಾಣ ಆಗಬೇಕು ಅಂತೇಳಿ ಆಯಿತು. ವಿಜಯಯಾತ್ರೆಗಾಗಿ ಒಂದು ಅಶ್ವವನ್ನು ಅಂತೇಳಿದರೆ ಒಂದು ಕುದುರೆಯನ್ನು ಪೂಜಿಸಿ ಬಿಡ್ತಾರೆ. ಆದರೆ ಏನು, ಸಮೃದ್ಧಿ ಬೇಕಲ್ಲವೇ ಯಜ್ಞ ಮಾಡುವುದಕ್ಕೆ, ಸಮೃದ್ಧಿಯಾಗಿರಬೇಕು. ಆಗ ಏನು ಸಮೃದ್ಧಿಯಾಗಿಡಬೇಕು ಅಂತೇಳಿ ಹೇಳಿ ಆದರೆ ಮಳೆ ಇಲ್ಲದೆ ಕೆಲವು ಸಮಯವಾಗಿತ್ತು ಅಯೋಧ್ಯೆಯಲ್ಲಿ. ಅದಕ್ಕೇನು ಅಂತೇಳಿ ಬಹಳ ವೇದನೆಯಲ್ಲಿದ್ದಾಗ ಸುಮಂತ ಬಂದು ಅರಸನಲ್ಲಿ ಒಂದು ಕಥೆಯನ್ನು ಹೇಳ್ತಾನೆ. ಅರಸ ಕೇಳಬೇಕು ಏಕಾಂತದಲ್ಲಿ ಕುಳಿತು. ಏನು ಅಂತೇಳಿ ಹೇಳಿದರೆ, ರೋಮಪಾದನೆಂಬಂತಹ ಪ್ರತಾಪಶಾಲಿ ಅಂಗದೇಶಕ್ಕೆ ಅಧಿಪತಿಯಾಗಿದ್ದನು. ಅವನು ಬಹಳ ರಾಜಧರ್ಮದಿಂದ ರಾಜ್ಯವನ್ನು ನಡೆಸ್ತಾ ಇದ್ದಾನೆ. ಆದರೆ ಭೀಕರವಾದಂತಹ ಅನಾವೃಷ್ಟಿ ತಲೆದೋರ್ತದೆ ಅಲ್ಲಿ, ಎಲ್ಲಿ, ಆ ಪ್ರದೇಶದಲ್ಲಿ. ಆಗ ಅವನು ಋಷ್ಯಶೃಂಗನನ್ನು ಕಾಡಿನಿಂದ ಕರ್ಕೊಂಡು ಬರ್ತಾನೆ. ಬಂದಾಗ ಅಲ್ಲಿ ಮಳೆ ಬರ್ತದೆ. ಆದ್ದರಿಂದ ಇವತ್ತು ನಮ್ಮಲ್ಲಿ ಮಳೆ ಬರಬೇಕು ಅಂತೇಳಿ ಆದರೆ ಅವನನ್ನು ನಮ್ಮ ಅಯೋಧ್ಯ ನಗರಕ್ಕೆ ಕರ್ಕೊಂಡು ಬರಬೇಕು ಅನ್ನುವಂತಹ ವಿಜ್ಞಾಪನೆಯನ್ನು ಮಾಡ್ತಾನೆ ಮಂತ್ರಿಯಾದಂತಹ ಇವನು ಯಾರು, ಸುಮಂತ. ಅದರಂತೆ ಅಯೋಧ್ಯೆಗೆ ಋಷ್ಯಶೃಂಗನನ್ನು ಬರಮಾಡಿಕೊಳ್ತಾರೆ. ಒಂದು ಅವನ ಪತ್ನಿಯೊಂದಿಗೆ ಬರಮಾಡಿಕೊಂಡಾಗ ಒಳ್ಳೆಯ ಮಳೆ ಬೆಳೆ ಅಯೋಧ್ಯೆಯಲ್ಲಿಯೂ ಆಗುತ್ತದೆ ಅನ್ನುವುದು ಕಥೆಯಲ್ಲಿ ಹೇಳಲ್ಪಟ್ಟಿದೆ. ಹಾಗೆಯೇ ಋಷ್ಯಶೃಂಗ ಬಂದು ಕೆಲವು ದಿನಗಳ ಕಾಲ ಸಪತ್ನೀಕನಾಗಿ ಅರಮನೆಯಲ್ಲಿ ತಂಗುತ್ತಾನೆ. ಈ ಋಷ್ಯಶೃಂಗನಿಗೆ ಇಷ್ಟು ಶಕ್ತಿ ಬರುವುದಕ್ಕೆ ಕಾರಣವೇನು ಅಂತೇಳಿ ಹೇಳಿದರೆ, ಅವನು ಬಹಳ ಕರ್ಮಠ ಮುನಿ, ಬಹಳ ಶ್ರದ್ಧೆಯಿಂದ ಮತ್ತು ದೇವರನ್ನು ಆರಾಧಿಸುವುದರಿಂದ ಅವನಿಗೆ ಆ ಶಕ್ತಿ ಬಂದಿತ್ತು ಅನ್ನುವುದು ಕಥೆಯಲ್ಲಿ ಉಲ್ಲೇಖ ಆಗಿದೆ. ಸುಮಂತ ದಶರಥನಿಗೆ ಅಷ್ಟು ಮಾತ್ರ ಅಲ್ಲ, ಮತ್ತು ಹೇಳ್ತಾನೆ, ನೀನು ಈಗ ಅಶ್ವಮೇಧ ಯಾಗವನ್ನು ಮಾಡುವುದಕ್ಕೆ ಉದ್ಯುಕ್ತನಾಗಿದ್ದಿ, ಆದರೆ ನನ್ನದೊಂದು ವಿಜ್ಞಾಪನೆ ಇದೆ ಅರಸ. ಹಿಂದೆ ಮಹಾಜ್ಞಾನಿಯಾದಂತಹ ಸನತ್ಸುಜಾತೆಯರಲ್ಲಿ ಒಬ್ಬ ಸನತ್ಕುಮಾರ ಅನ್ನುವಂತಹ, ಸನತ್ಸುಜಾತೆಯರು ಅಂತ ಹೇಳುವಂಥ ಮುನಿಗಳು, ಅದರಲ್ಲಿ ಸನತ್ಕುಮಾರ ಅಂತ ಹೇಳುವಂಥವರು ಒಂದು ಹೇಳಿದ ಕತೆ, ಕೃತಯುಗದಲ್ಲಿ ಹೇಳಿದ ಒಂದು ಕತೆ ನನಗೆ ಗೊತ್ತಿದೆ, ಅದನ್ನು ನಿನ್ನ ಹತ್ರ ಹೇಳ್ತೇನೆ ಅರಸ ಅಂತ ಹೇಳ್ತಾನೆ. ಏನು ಅಂತ ಕೇಳ್ತಾನೆ. ಏನು ಅಂತ ಹೇಳಿದರೆ, ಮುಂದೆ ತ್ರೇತಾಯುಗದಲ್ಲಿ ಅಯೋಧ್ಯೆಯನ್ನು ದಶರಥನೆಂಬಂತಹ ಅರಸ ಆಳ್ತಾ ಇರ್ತಾನೆ. ಅವನಿಗೆ ಮಕ್ಕಳಾಗುವುದಿಲ್ಲ. ಆಗ ಅವರು ಋಷ್ಯಶೃಂಗನೆಂಬಂತಹ ಮಹಾಮುನಿಯನ್ನು ಕರೆತಂದು ಅವರು ಪುತ್ರಕಾಮೇಷ್ಠಿ ಯಾಗವನ್ನು ಮಾಡಿ ಮಕ್ಕಳನ್ನು ಪಡಿತಾನೆ, ಸಂತತಿಯನ್ನು ಪಡಿತಾನೆ ಅಂತ ಹೇಳ್ತಾನೆ. ಪಡಿತಾನೆ ಅನ್ನುವುದನ್ನು ರೋಮಪಾದರಿಗೆ ಸನತ್ಕುಮಾರರು ಹೇಳಿದ್ದನ್ನು ಯಾರಿಗೆ, ದಶರಥನಿಗೆ, ನೀ ಯಾಗವನ್ನು ಋಷ್ಯಶೃಂಗರ ಮೂಲಕವಾಗಿ ಮಾಡಿಸಿ ನೀನು ಮಕ್ಕಳನ್ನು ಪಡಿ ಅಂತೇಳಿ ಹೇಳಿ ವಿಜ್ಞಾಪನೆಯನ್ನು ಮಾಡಿಕೊಳ್ತಾನೆ. ಯಾರು ಅಂತೇಳಿ ಹೇಳಿದರೆ ಸುಮಂತ. ಅದರಂತೆ ಸಪತ್ನೀಕರಾಗಿ ಬಂದು ಬಂದು ಋಷ್ಯಶೃಂಗ ಮಹಾಮುನಿಗಳನ್ನು ಅಯೋಧ್ಯೆಗೆ ಕರ್ಕೊಂಡು ಹೋಗ್ತಾರೆ, ಗೌರವದಿಂದ ಕರ್ಕೊಂಡು ಹೋಗ್ತಾರೆ. ಹಾಗೆ ಋಷ್ಯಶೃಂಗರಲ್ಲಿಗೆ ಬಂದು ಇಲ್ಲಿ ಅಯೋಧ್ಯೆಗೆ ಬರ್ತಾರೆ. ಅಲ್ಲಿ ಮಳೆ ಬೆಳೆ ಆಗ್ತದೆ. ಅದೇ ರೀತಿ ಈ ಋಷ್ಯಶೃಂಗರು ಬಂದ ಮೇಲೆ ಇಡೀ ಅಯೋಧ್ಯೆ ಕಂಗೊಳಿಸ್ತದೆ. ಹಾಗೆ ಕೆಲವು ದಿನಗಳು ಕಳೀತದೆ, ವಸಂತ ಕಾಲ ಬರ್ತದೆ. ಹಾಗೆ ಯಜ್ಞವನ್ನು ಪ್ರಾರಂಭಿಸಬೇಕು ಅಂತೇಳಿ ಹೇಳಿ ಅಶ್ವಮೇಧ ಯಾಗಕ್ಕೆ ಹೊರಟಿದ್ದಂತಹ ಅರಸ ಸುಮಂತನ ಮಾತನ್ನು ಕೇಳಿ ಅಶ್ವಮೇಧ ಯಾಗವನ್ನು ಮಾಡಿ ಅಶ್ವಮೇಧದ ಯಾಗದ ನಂತರ ಮಕ್ಕಳನ್ನು ಪಡೆಯುವುದಕ್ಕಾಗಿ ಋಷ್ಯಶೃಂಗರ ಮೂಲಕವಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡ್ತಾನೆ ಅಂತ ಹೇಳುವಂಥದ್ದು ವಾಲ್ಮೀಕಿ ರಾಮಾಯಣದ ಅಲ್ಲಿ ಹೇಳಲ್ಪಟ್ಟಿದೆ. ಆದರೆ ಅವನು ಮಾತ್ರ ಅಲ್ಲ, ಸುಮಂತರು ಎಲ್ಲರೂ ಸೇರಿಕೊಳ್ತಾರೆ. ಸುಯಜ್ಞರು, ವಾಮದೇವರು, ಜಾಬಾಲಿಗಳು, ಕಶ್ಯಪರು, ವಸಿಷ್ಠರು ಮುಂತಾದಂತಹ ದ್ವಿಜಶ್ರೇಷ್ಠರೆಲ್ಲರನ್ನು ಬರಲಿಕ್ಕೆ ಮಾಡಿ ಅಶ್ವಮೇಧ ಯಾಗಕ್ಕೆ ಇಚ್ಛೆಯನ್ನು ಪಟ್ಟಿದ್ದಾನೆ. ಅಶ್ವಮೇಧ ಯಾಗವನ್ನು ನೆರವೇರಿಸಿ ಆಮೇಲೆ ಪುತ್ರಕಾಮೇಷ್ಠಿ ಯಾಗವನ್ನು ಮಾಡಿ ಎಲ್ಲರಿಗೂ ದಾನ ಧರ್ಮಾದಿಗಳನ್ನು ಮಾಡಿ ದಶರಥ ಮಹಾರಾಜ ದೊಡ್ಡದಾದಂತಹ ಪುತ್ರಕಾಮೇಷ್ಠಿ ಯಾಗವನ್ನು ಮಾಡ್ತಿದ್ದಂತಹ ಸಂದರ್ಭದಲ್ಲಿ ದೊಡ್ಡ ವಿಧಿವತ್ತಾಗಿ ಕಥೆಯಲ್ಲಿ ಬರೆಯಲ್ಪಟ್ಟಿದೆ. ಒಂದು ವರ್ಷಗಳ ಕಾಲ ಕುದುರೆಯು ಹೋಗಿ ಬಂದು ಅಶ್ವಮೇಧ ಯಾಗವನ್ನು ಮಾಡಿ, ಅಶ್ವಮೇಧ ಯಾಗದ ನಂತರ ಏನೆಲ್ಲ ಆಗಬೇಕು ಅಶ್ವಮೇಧ ಯಾಗದಲ್ಲಿ ಅದನ್ನೆಲ್ಲ ಉಲ್ಲೇಖವನ್ನು ಸಹ ವಾಲ್ಮೀಕಿ ಮಹಾಮುನಿಗಳು ಇದರಲ್ಲಿ ಬರೀತಾರೆ. ಅದು ಬಹಳ ಸುಂದರವಾಗಿದೆ, ಅದನ್ನು ಓದಬೇಕಷ್ಟೆ. ಆದ್ದರಿಂದ ಪುತ್ರಕಾಮೇಷ್ಟಿ ಯಾಗವನ್ನು ನಾವು ಸ್ವಲ್ಪ ಸವಿವರವಾಗಿ ಉಲ್ಲೇಖಿಸುವ. ಯಾಕೆಂತ ಹೇಳಿದರೆ ಇದರಿಂದ ಮೊದಲು ಅಶ್ವಮೇಧ ಯಾಗವನ್ನು ಒಬ್ಬ ಅರಸನಾದವನು ಮಾಡಬೇಕು. ಅಶ್ವಮೇಧ ಯಾಗವನ್ನು ಮಾಡಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡುವಂಥದ್ದು ದೈವ ಸಂಕಲ್ಪ ಆಗಿತ್ತಲ್ಲಿ. ಆದ್ದರಿಂದ ಅಶ್ವಮೇಧವನ್ನು ಅರಸ ನೆರವೇರಿಸಿದ ಮೇಲೆ ಪುತ್ರಕಾಮೇಷ್ಟಿ ಯಾಗವನ್ನು ಋಷ್ಯಶೃಂಗರ ಮೂಲಕವಾಗಿ ಮಾಡ್ತಾನೆ. ಯಾಕಂತೇಳಿ ಹೇಳಿದರೆ ಹಿಂದೆ ರೋಮಪಾದನಿಗೆ ಮಕ್ಕಳಾಗುವುದಕ್ಕೆ ಋಷ್ಯಶೃಂಗರ ಮೂಲಕವಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡುವ ಸಂದರ್ಭದಲ್ಲಿ ಸನತ್ಕುಮಾರರು ದಶರಥ ಮಹಾರಾಜನು ಪುತ್ರಕಾಮೇಷ್ಟಿಯ ಮೂಲಕವಾಗಿ ಮಕ್ಕಳನ್ನು ಪಡಿತಾನೆ ಅಂತ ರೋಮಪಾದರಿಗೆ ಹೇಳಿದಂತಹ ಕಥೆಯ ಮೂಲಕವಾಗಿ ಸುಮಂತನ ಮೂಲಕವಾಗಿ ಅರಿತುಕೊಂಡಂತಹ ದಶರಥ ಅಶ್ವಮೇಧ ಯಾಗವನ್ನು ಮುಗಿಸಿ ಪುತ್ರಕಾಮೇಷ್ಟಿ ಯಾಗವನ್ನು ಕೈಗೊಳ್ಳುತ್ತಾನೆ ಅಂಥೇಳಿ. ಆಗ ದೇವತೆಗಳು ಅಲ್ಲಿಗೆ ಬರುವುದಕ್ಕೆ ದೇವತೆಗಳು, ಗಂಧರ್ವರು, ಸಿದ್ಧರು, ದೇವರ್ಷಿಗಳು ಎಲ್ಲರೂ ಹವಿರ್ಭಾಗವನ್ನು ಸ್ವೀಕರಿಸುವುದಕ್ಕಾಗಿ ಬಂದು ನಿಂತಿದ್ರಂತೆ. ಅಂತಹ ಅದ್ಭುತವಾದಂತಹ ಸಂದರ್ಭ ಅದು. ಯಕ್ಷರು, ಗಂಧರ್ವರು, ಅಸುರರು, ಬ್ರಾಹ್ಮಣರು ಎಲ್ಲರೂ ಸಹ ಬಂದು ಪುತ್ರಕಾಮೇಷ್ಟಿ ಯಾಗದಲ್ಲಿ ಕಡತಕ್ಕಂತಹ ಯಾವ ಹವಿಸ್ಸದೆ ಅದನ್ನು ಪಡೆಯುವುದಕ್ಕೆ ಸಾಲಾಗಿ ನಿಂತಿದ್ರು ಅಂತ ಹೇಳಿ ಉಲ್ಲೇಖಿಸಲ್ಪಟ್ಟಿದೆ. ಈಗ ಶ್ರೀರಾಮನ ಜನನ ಆಗುತ್ತದೆ ಪುತ್ರಕಾಮೇಷ್ಠಿ ಯಾಗದ ಮೂಲಕವಾಗಿ. ರಾಮಲಕ್ಷ್ಮಣರು, ಭರತಶತ್ರುಘ್ನರು ಹುಟ್ಟುತ್ತಾರೆ. ಹುಟ್ಟುವುದಕ್ಕೊಂದು ಕಾರಣ ಬೇಕು. ಈ ಕಾರಣ ಅನ್ನುವುದು ಯಾವುದೇ ಒಂದು ವಿಷಯ ನಡೀಬೇಕು ಅಂತೇಳಿ ಹೇಳಿದರೆ ಅದಕ್ಕೊಂದು ಹಿನ್ನೆಲೆ ಬೇಕು, ಒಂದು ಕಾರಣ ಬೇಕು. ಅದು ವಿಷ್ಣು ಅವತಾರ ಎತ್ತಿ ಬರುವಂತಹ ಕಥೆ ಅದು ramayan ಅಂತ ಹೇಳಿದರೆ. ಅಲ್ಲಿ ಶ್ರೀರಾಮನ ಹುಟ್ಟು ಆಗುವುದಕ್ಕೆ ಮಕ್ಕಳಿಲ್ಲದಂತಹ ದಶರಥನಿಗೆ ಪುತ್ರಕಾಮೇಷ್ಟಿ ಯಾಗದ ಮೂಲಕವಾಗಿ ಜನಿಸುವುದಕ್ಕೆ ಒಂದು ಕಾರಣ ಬೇಕಲ್ಲವೇ? ಅದನ್ನು ನಾವು ಯೋಚಿಸೋಣ. ಆ ಕಥೆಯನ್ನು ಹೇಳಿ ಮತ್ತೆ ನಾವು ಪುತ್ರಕಾಮೇಷ್ಟಿ ಯಾಗದಲ್ಲಿ ಹೇಗೆ, ಯಾವ ರೀತಿಯಲ್ಲಿ ಶ್ರೀರಾಮನ ಜನನವಾಗುವುದಕ್ಕೆ ಕಾರಣವಾಗ್ತದೆ ಪುತ್ರಕಾಮೇಷ್ಟಿ ಯಾಗ ಅನ್ನುವುದನ್ನು ಆಲೋಚಿಸುವ. ವೈಕುಂಠದ ದ್ವಾರಪಾಲಕರಾದಂತಹ ಜಯವಿಜಯರಿಗೆ ಸನಕಾದಿ ಮಹಾಮುನಿಗಳು ಇತ್ತ ಶಾಪದಿಂದ ಅವರು ತಮ್ಮ ಎರಡನೆಯ ಜನ್ಮದಲ್ಲಿ ರಾವಣ ಕುಂಭಕರ್ಣರಾಗಿ ಜನಿಸ್ತಾರೆ ಅನ್ನುವಂಥದ್ದು ಕತೆ. ರಾವಣ ಕುಂಭಕರ್ಣರು ವರವನ್ನು ಪಡೆದು ಸಕಲ ಲೋಕದಲ್ಲಿಯೂ ಯಾರೂ ತಮ್ಮನ್ನು ಜಯಿಸುವುದಕ್ಕೆ ಸಾಧ್ಯವಿಲ್ಲದಂತಹ ವ್ಯಕ್ತಿಗಳಾಗಿ, ರಕ್ಕಸರಾಗಿ ಅವರು ಹೊರಹೊಮ್ಮುತ್ತಾರೆ. ಅವರ ಹುಟ್ಟು ಕೈಕಸೆ ಕಶ್ಯಪರಲ್ಲಿ ಸಂತಾನವನ್ನು ಪಡೀತಾಳೆ. ಬ್ರಾಹ್ಮಣರಾಗಿ ಜನನವನ್ನು ಪಡೀತಾರೆ ರಾವಣ ಮತ್ತು ಕುಂಭಕರ್ಣರು. ಆದರೆ ರಾವಣ ಕುಂಭಕರ್ಣರು ಗುಣದಲ್ಲಿ ರಾಕ್ಷಸರಾದ್ದರಿಂದ ಸಕಲ ವೇದ ವೇದಾಂಗಗಳನ್ನು ಅರಿತಂತಹ, ಸಕಲ ವಿದ್ಯೆಯನ್ನು ಅರಿತಂತಹ ರಾವಣ ಲಂಕೆ ಕುಬೇರನಿಂದ ವಶಪಡಿಸಿಕೊಂಡು ಲಂಕಾಧೀಶನಾಗುತ್ತಾನೆ. ಸಕಲ ರಾಕ್ಷಸ ವಂಶವನ್ನು ತನ್ನಲ್ಲಿಟ್ಟುಕೊಳ್ತಾನೆ. ಇಟ್ಟುಕೊಂಡು ಇಡೀ ಪ್ರಪಂಚವನ್ನು ಗೆಲ್ತಾನೆ, ಇಡೀ ಮೂರು ಲೋಕವನ್ನು ಗೆಲ್ತಾನೆ. ಅವನು ವರಬಲದಿಂದ ಬ್ರಹ್ಮನನ್ನು ತಪಸ್ಸು ಮಾಡಿ, ಶಿವನನ್ನು ತಪಸ್ಸು ಮಾಡಿ ಯಾರಿಂದಲೂ ಸಾವು ಬಾರದಂತೆ ವರವನ್ನು ಪಡೀತಾನೆ. ಆದರೆ ಮನುಷ್ಯರಿಂದ ಸಾವು ಬರದಂತೆ ವರವನ್ನು ಪಡೆಯುವುದಕ್ಕೆ ಆತನಿಗೆ ಮರೆತು ಹೋಗ್ತದೆ. ಆದರೆ ಕುಂಭಕರ್ಣ 6 ತಿಂಗಳಿಗೊಮ್ಮೆ ಏಳುವುದು ಮತ್ತು 6 ತಿಂಗಳ ಕಾಲ ನಿದ್ರೆಯನ್ನು ಮಾಡುವಂತಹ ವರವನ್ನು ಪಡೀತಾನೆ. ನಾವು ಇಲ್ಲಿಗ ಮುಖ್ಯವಾಗಿ ತಿಳ್ಕೊಳ್ಬೇಕಾಗುವುದು ಯಾವುದು ಅಂತೇಳಿ ಹೇಳಿದರೆ, ಶ್ರೀರಾಮನು ಮಗನಾಗಿ ಹುಟ್ಟುವುದಕ್ಕೆ ಕಾರಣವೇನು ಅಂತೇಳಿ ಹೇಳಿದರೆ, ಮಹಾವಿಷ್ಣು ಈ ಸ್ವರ್ಗಲೋಕದಿಂದ ಇಂದ್ರನನ್ನು ಪದಚ್ಯುತಗೊಳಿಸಿ ಮೂರು ಲೋಕದಲ್ಲಿಯೂ ಅಧಿಪತಿಯಾಗಿ ರಾವಣ ರಾಜ್ಯವನ್ನು ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಶ್ರೀಮನ್ನಾರಾಯಣನಲ್ಲಿ ಹೋಗಿ ಶ್ರೀರಾಮ ನಮಗೆ ರಾವಣನನ್ನು ವಧಿಸಿ ನಮಗೆ ನಮ್ಮ ಸ್ವರ್ಗವನ್ನು ಕೊಡಬೇಕು ಅಂತೇಳಿ ಹೇಳಿ ರಾವಣ ಎಲ್ಲರನ್ನೂ ಗೆದ್ದು ಅಧಿಪತಿಯಾಗಿದ್ದ. ಆದ್ದರಿಂದ ರಾವಣನನ್ನು ವಧಿಸುವುದಕ್ಕೆ ಏನು ಮಾಡಬೇಕು ಅಂತ ಕೇಳಿದಾಗ ಮನುಷ್ಯ ರೂಪವನ್ನು ತಾಳಬೇಕು, ನಾನು ಮನುಷ್ಯ ರೂಪನಾಗಿ ಹುಟ್ಟುತ್ತೇನೆ ಅಂತ ಅಷ್ಟೇ ಹೇಳಿ ಅದೃಶ್ಯನಾಗುತ್ತಾನೆ ಮಹಾವಿಷ್ಣು. ಆ ಸಂದರ್ಭದಲ್ಲಿ ಯಾವಾಗ ಈ ನೋವಿನ ಈ ಸಂದರ್ಭ ಇದೆ, ಯಾವುದು ರಾವಣನ ಈ ಕಷ್ಟ, ರಾವಣ ಉಳಿದವರಿಗೆ ಒಳ್ಳೆಯ ಸಜ್ಜನರಿಗೆ ಕಷ್ಟವನ್ನು ಕೊಡ್ತಾ ಇದ್ದಂತಹ ಸಂದರ್ಭ ಇದೆ. ಅದೇ ಸಂದರ್ಭದಲ್ಲಿ ದಶರಥ ಮಹಾರಾಜ ಋಷ್ಯಶೃಂಗರ ಮೂಲಕವಾಗಿ ಪುತ್ರಕಾಮೇಷ್ಟಿಯನ್ನು ಮಾಡುವುದಕ್ಕೆ ವಿಧಿವತ್ತಾಗಿ ಸಂಕಲ್ಪದಿಂದ ಹೊರಟಿರ್ತಾನೆ. ಅದರಂತೆ ಬಹಳ ವಿಜೃಂಭಣೆಯಿಂದ ಪುತ್ರಕಾಮೇಷ್ಟಿ ಯಾಗ ಆಗುತ್ತಾ ಇರ್ತದೆ. ಆಗ ಆ ಪುತ್ರಕಾಮೇಷ್ಟಿ ಯಾಗದ ಮಧ್ಯದಿಂದ ದಿವ್ಯ ಪುರುಷನೊಬ್ಬನು ಕಣ್ಣಕೂರೈಸುವ ಪ್ರಭೆಯನ್ನು ಸುತ್ತಲೂ ಚೆಲ್ಲುತ್ತಾ ಅಗ್ನಿ ಮಧ್ಯದಿಂದ ಆವಿರ್ಭವಿಸ್ತಾನೆ. ತುಪ್ಪವನ್ನು ಅದಕ್ಕೆ ಇದು ಹವಿಸ್ಸಾಗಿ ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ವಸ್ತ್ರೋದ್ಧಾರೆಯಾಗಿ ಬೀಳ್ತಾ ಇರ್ತದೆ ಅದಕ್ಕೆ. ಆಗ ಅಲ್ಲಿಂದ ಒಬ್ಬ ದಿವ್ಯವಾದಂತಹ ಪುರುಷ ಒಂದು, ಅವನು ಹೇಗಿರ್ತಾನೆ, ಶ್ಯಾಮಲ ವರ್ಣದಿಂದ ಕೂಡಿರ್ತಾನೆ, ರಕ್ತಾಂಬರಧಾರಿಯಾಗಿರ್ತಾನೆ, ರಕ್ತ ನೇತ್ರನಾಗಿರ್ತಾನೆ, ದುಂದುಬಿ ಗಂಭೀರನಾದಂತಹ ಸಿಂಹದ ಕೇಸರಗಳಂತೆ ಕೆಂಚನೆಯ ನಯವಾದ ಗಡ್ಡಮೀಸೆಗಳ ಕೇಶರಾಶಿಯನ್ನು, ಶುಭ ಲಕ್ಷಣ ಸಂಪನ್ನನು, ದಿವ್ಯಾಭರಣ ಭೂಷಿತನು, ಗಿರಿಶೃಂಗದಂತೆ ಉನ್ನತ ಕಾಯ, ಕೊಬ್ಬಿದ ಹುಲಿಯಂತೆ ಅವನ ಪಾದವಿಕ್ಷೇಪ, ಭಾಸ್ಕರನಂತೆ ತೇಜರಾಶಿ ಇರುವಂತಹ ಆ ದಿವ್ಯ ಪುರುಷ ಬೆಳ್ಳಿಯ ಮುಚ್ಚಲನ್ನು ಹಾಕಿರುವ ಆಶ್ಚರ್ಯಕರವಾದಂತಹ ಚಿನ್ನದ ಪಾತ್ರೆಯನ್ನು, ಅದರಲ್ಲಿ ಎಷ್ಟು ಸುಂದರವಾದಂತಹ ಉಲ್ಲೇಖವನ್ನು ಕೊಡ್ತಾರೆ ಅಂತ ಹೇಳಿದರೆ, ಆ ಚಿನ್ನದ ಪಾತ್ರೆಯನ್ನು, ಬೆಳ್ಳಿಯ ಮುಚ್ಚಲನ್ನು ಹಾಕಿದಂತಹ ಚಿನ್ನದ ಪಾತ್ರೆಯನ್ನು ತನ್ನ ಪತ್ನಿಯರನ್ನು ಹೇಗೆ ತಬ್ಬಿ ಹಿಡ್ಕೊಳ್ತಾ ಹಿಡಿದು ಆಲಂಗಿಸಿ ಹಿಡ್ಕೊಳ್ತಾರೋ ಅದೇ ರೀತಿಯಲ್ಲಿ ಆಲಂಗಿಸಿಕೊಂಡು ಹಿಡ್ಕೊಂಡು ಭಾಸ್ಕರ ತೇಜರಾಶಿಯನ್ನು ಹೊಂದಿರುವಂತಹ ವ್ಯಕ್ತಿ ಬಂದು ಈ ಪಾತ್ರೆಯನ್ನು, ರಾಜ, ನೀನು ಪ್ರಜಾಪತಿಯು ಕಳಿಸಿದ ಪುರುಷನೆಂದು ತಿಳಿ, ನಿನ್ನ ಹುಟ್ಟು ಬ್ರಹ್ಮನಿಂದಾಗಿ ಆಗಲ್ಪಟ್ಟಿದೆ ಅರಸ, ಪ್ರಜಾಪತಿಯಾದಂತಹ ನೀನು ನಿಜವಾದ ಎಲ್ಲರ ಹುಟ್ಟಿಗೆ ಕಾರಣನಾದಂತಹ ಬ್ರಹ್ಮನೇ ನಿನ್ನನ್ನು ಹುಟ್ಟಿಸಿದ್ದಾನೆ. ದಶರಥ ಹೇಳ್ತಾನೆ, ಭಗವಾನ್ ನಿನಗೆ ಸ್ವಾಗತ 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 ಅಂತ ಹೇಳ್ತಾನೆ. ಏನು ನನ್ನಿಂದ ಆಗಬೇಕು ಅಂತ ಅಪ್ಪಣೆಯಾಗಲಿ. ಆಗ ಆ ಪ್ರಜಾಪತ್ಯ ಪುರುಷನು, ಯಾರು ಬ್ರಹ್ಮದೇವನಿಂದ ಕಳಿಸಲ್ಪಟ್ಟಿರುವಂತಹ ಆ ಪುರುಷನಿದ್ದಾನೋ, ರಾಜ ನೀನು ದೇವತೆಗಳನ್ನು ಅರ್ಚಿಸಿದ್ದಕ್ಕಾಗಿ ನಿನಗೆ ಪುಣ್ಯವಾದಂತಹ ಈ ಪಾಯಸ ದ್ರವ್ಯ ನಿನಗೆ ಸಿಕ್ಕಿದೆ, ಇದನ್ನು ತೆಗೆದುಕೊಂಡು ನಿನ್ನ ಪತ್ನಿಯರಿಗೆ ಕೊಡು, ಕೊಟ್ಟಾಗ ನಿನಗೆ ಪುತ್ರ ಸಂತಾನ ಪ್ರಾಪ್ತಿಯಾಗ್ತದೆ, ಅದರಿಂದ ಲೋಕಕ್ಕೆ ಒಳ್ಳೆಯದಾಗ್ತದೆ ಅಂತ ಹೇಳಿ ಅವನು ಅದೃಶ್ಯನಾಗ್ತಾನೆ. ಅಲ್ಲ, ಎಂಥ ಸುಂದರವಾದಂತಹ ಸನ್ನಿವೇಶ ನೀವು ನೋಡಿ. ಮಕ್ಕಳಿಲ್ಲ ಅಂತ ಅದೆಷ್ಟೋ ವರ್ಷಗಳ ಕಾಲ ಅಳುತ್ತಾ ಇದ್ದವನಿಗೆ ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ಹೇಳುವಂತಹ ಸಂಕಲ್ಪ ಬಂದಾಗ ಮಂತ್ರಿಯಾದಂತಹ ಸುಮಂತನು ಋಷ್ಯಶೃಂಗರ ಕಥೆಯನ್ನು ಹೇಳ್ತಾನೆ. ರೋಮಪಾದನಿಗೆ ಯಾವ ರೀತಿ ಮಕ್ಕಳಾಗಿದೆ ಎನ್ನುವುದನ್ನು ಹೇಳ್ತಾನೆ. ಸನತ್ಕುಮಾರರು ಹಿಂದೆ ಹೇಳಿದಂತಹ ಕಥೆಯನ್ನು ಆತನಿಗೆ ಹೇಳ್ತಾನೆ. ಹೇಳುವುದರ ಮೂಲಕವಾಗಿ ನೀನು ಅಶ್ವಮೇಧ ಯಾಗದ ನಂತರ ಪುತ್ರಕಾಮೇಷ್ಟಿ ಯಾಗವನ್ನು ಋಷ್ಯಶೃಂಗರ ಮುಖಾಂತರವಾಗಿ ನೀನು ಮಾಡಿಸಬೇಕು, ಮಾಡಿದಾಗ ನಿನಗೆ ಮಕ್ಕಳಾಗುತ್ತದೆ ಅಂತ ಹೇಳ್ತಾರೆ.
ಅದೇ ರೀತಿಯಾಗಿ ವಿಷ್ಣು ಅದೇ ಸಂದರ್ಭದಲ್ಲಿ ಮಹಾವಿಷ್ಣು ಶ್ರೀರಾಮನಾಗಿ ಅವತರಿಸುವುದಕ್ಕೆ ಸಂಕಲ್ಪ ಮಾಡ್ತಾನೆ. ಯಾಕಂದರೆ ರಾವಣರ ಕುಂಭಕರ್ಣರ ವಧೆಗಾಗಿ. ಅದೇ ರೀತಿಯಲ್ಲಿ ರಾವಣ ಕುಂಭಕರ್ಣರ ವಧೆಗಾಗಿ ಯಾವ ಶ್ರೀರಾಮನ ಹುಟ್ಟು ಆಗಬೇಕು ಅಂತಿತ್ತು, ಯಾವ ಮರ್ಯಾದಾ ಪುರುಷೋತ್ತಮನ ಹುಟ್ಟಾಗಬೇಕು ಅಂತಿತ್ತು, ರಾಮೋ ವಿಗ್ರಹ ಧರ್ಮ ಅಂತ ಹೇಳಪಟ್ಟಂತಹ ಶ್ರೀರಾಮನ ಹುಟ್ಟು ಆಗಬೇಕಾಗಿತ್ತು. ಆ ಶ್ರೀರಾಮನ ಹುಟ್ಟಿಗಾಗಿ, ಅದೇನು ಸಾಮಾನ್ಯದ ಯೋನಿಜರ ಹುಟ್ಟಿನಂತೆ ಅಲ್ಲ, ಒಬ್ಬ ಪುರುಷನಿಗೆ ಒಂದು ಸ್ತ್ರೀಯೊಂದಿಗೆ ಸಂಸರ್ಗದಲ್ಲಿ ಹುಟ್ಟುವಂಥ ಹುಟ್ಟಿನಂತೆ ಅಲ್ಲ, ಬ್ರಹ್ಮದೇವರ ಸಂಕಲ್ಪದಂತೆ ದಶರಥನ ಹುಟ್ಟು, ಆ ದಶರಥನ ಮೂವರು ಪತ್ನಿಯರಲ್ಲಿ ಶ್ರೀರಾಮನ ಹುಟ್ಟು, ಏನು ಅದ್ಭುತವಾದಂತಹ ಚಿತ್ರಣ. ಆ ಪುತ್ರಕಾಮೇಷ್ಟಿ ಯಾಗದಲ್ಲಿ ದಿವ್ಯ ಪುರುಷನೊಬ್ಬ ಬಂದು ಬಂಗಾರದ ಕುಂಭದಲ್ಲಿ ಬೆಳ್ಳಿಯ ಮುಚ್ಚಲಿನಲ್ಲಿ ಪಾಯಸ ದ್ರವ್ಯವನ್ನು ತಂದು ದಶರಥನ ಕೈಯಲ್ಲಿ ಕೊಟ್ಟು, ನಿನಗೆ ಪುತ್ರ ಸಂತಾನ ಪ್ರಾಪ್ತಿಯಾಗುವುದು, ಪ್ರೀತಿಯಿಂದ ನಿನ್ನ ಪತ್ನಿಯರಿಗೆ ಇದನ್ನು ಕೊಡು ಅಂತೇಳಿ ಆತ ಅದೃಶ್ಯನಾಗುತ್ತಾನೆ. ಅವರು ಪರಮ ಸಂತೋಷದಿಂದ ಆ ದಿವ್ಯ ಪುರುಷನಿಗೆ ಸುತ್ತು ಬಂದವರು ಆತನಿಗೆ ನಮಸ್ಕರಿಸ್ತಾರೆ. ಒಂದು ಮಹಾನ್ ಪುರುಷನ ಹುಟ್ಟು ಅಂತೇಳಿ ಹೇಳಿದರೆ ಆ ಹುಟ್ಟು ಅದು ದೈವ ಸಂಕಲ್ಪ. ಆ ದೈವ ಸಂಕಲ್ಪಕ್ಕೆ ಅದು ಅಷ್ಟು ಅದ್ಭುತವಾಗಿ ಮೊದಲೇ ನಿರ್ಣಯಿಸಲ್ಪಟ್ಟಿರ್ತದೆ. ಹಾಗೆ ನಿರ್ಣಯಿಸಲ್ಪಟ್ಟಂತಹ ಹುಟ್ಟನ್ನು ದಶರಥನ ಮೂಲಕವಾಗಿ ದಶರಥನ ಕೌಸಲ್ಯೆ, ಸುಮಿತ್ರೆ ಮತ್ತು ಕೈಕೇಯಿಯ ಗರ್ಭದಲ್ಲಿ ಅವರು ಜನಿಸುವುದರ ಮೂಲಕವಾಗಿ ಭೂಮಿಯಲ್ಲಿ ಶ್ರೀರಾಮನ ಅವತಾರವಾಗುತ್ತದೆ. ಆದರೆ ರಾವಣ ಕುಂಭಕರ್ಣರನ್ನು ವಧಿಸುವುದಕ್ಕೆ ಶ್ರೀರಾಮನೊಬ್ಬನಿಗೆ ಸಾಧ್ಯವಿಲ್ಲ. ಯಾಕಂತೇಳಿ ಹೇಳಿದರೆ ಪ್ರಪಂಚದಲ್ಲಿ ಅವನಿಗೆ ಪ್ರಾಣಿಗಳಿಂದ ಅಂತೇಳಿ ಹೇಳುವಾಗ ಮಂಗಗಳ ವಿಷಯದಿಂದ ಹೇಳುವುದಕ್ಕೆ ಅವನಿಗೆ ಬಿಟ್ಟು ಹೋಗಿತ್ತು. ಮಂಗಗಳಿಂದ ನನಗೆ ಸಾವು ಬಾರದೇ ಇರಲಿ, ಮನುಷ್ಯರಿಂದ ಸಾವು ಬಾರದೇ ಇರಲಿ ಅಂತ ಹೇಳುವುದಕ್ಕೆ ಆತನಿಗೆ ಮರೆತು ಹೋಗಿತ್ತು. ಯಾವಾಗ ತಪಸ್ಸನ್ನು ಮಾಡುವ ಸಂದರ್ಭದಲ್ಲಿ ರಾವಣನಿಗೆ. ಅದರಂತೆ 33 ಕೋಟಿ ದೇವತೆಗಳು ವಿಧ ವಿಧವಾದಂತಹ ಪ್ರಾಣಿಗಳ ಯೋನಿಗಳಲ್ಲಿ ಅವರು ಜನಿಸ್ತಾರೆ. ಶ್ರೀರಾಮನಿಗೆ ಸಹಾಯವಾಗಿ ಆ ಒಬ್ಬ ದುಷ್ಟ ರಕ್ಕಸನ ವಧೆಗಾಗಿ ಹುಟ್ಟುವುದಕ್ಕೆ ಅವರೆಲ್ಲ ಬೇರೆ ಬೇರೆ ಯೋನಿಗಳಲ್ಲಿ ವಾನರ ರೂಪಗಳಲ್ಲಿ 33 ಕೋಟಿ ದೇವತೆಗಳು ಹುಟ್ಟುತ್ತಾರೆ ಅನ್ನುವಂಥದ್ದು ramayan ಕಥೆಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲ್ಪಟ್ಟಿದೆ ವಾಲ್ಮೀಕಿ ರಾಮಾಯಣದಲ್ಲಿ. ಅದರಂತೆ ವಾಲಿ, ಸುಗ್ರೀವ, ಹನುಮಂತ, ಜಾಂಬವ, ಅಂಗದ ಮೊದಲಾದಂಥವರ ಹುಟ್ಟು ಆಗ್ತದೆ ಅನ್ನುವಂಥದ್ದನ್ನು ಪ್ರಪ್ರಥಮವಾಗಿ ಸೂಚ್ಯವಾಗಿ ಸುರುವಿಗೆ ವಾಲ್ಮೀಕಿ ಮಹಾಮುನಿಗಳು ತಿಳಿಸಿರ್ತಾರೆ. ಅದರಂತೆ ಪುತ್ರಕಾಮೇಷ್ಠಿ ಯಾಗದ ಮೂಲಕವಾಗಿ ಪಾಯಸದ್ರವ್ಯವನ್ನು ಪಡೆದುಕೊಂಡಂತಹ ಅರಸ ಪ್ರೀತಿಯಿಂದ ಅದನ್ನು ಅರ್ಧ ಭಾಗವನ್ನು ಕೌಸಲ್ಯಗೂ, ಮತ್ತರ್ಧ ಭಾಗವನ್ನು ಕೈಕೇಯಿಗೂ, ಮತ್ತುಳಿದುದನ್ನು ಸುಮಿತ್ರೆಗೂ ಆತ ಉಣಬಡಿಸ್ತಾನೆ. ಉಣಬಡಿಸಿದರೆ ಕೌಸಲ್ಯೆ ಪ್ರೀತಿಯಿಂದ ಸ್ವಲ್ಪ ಪಾಯಸವನ್ನು ಸುಮಿತ್ರೆಗೆ ಪುನಃ ಕೊಡ್ತಾಳೆ. ಇದರಿಂದಾಗಿ 4 ಜನ ಮಕ್ಕಳ ಜನನವಾಗುತ್ತದೆ 9 ತಿಂಗಳುಗಳಲ್ಲಿ. ಶ್ರೀರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಎನ್ನುವ 4 ಮಕ್ಕಳಿಗೆ ನಾಮಕರಣವನ್ನು ದಶರಥ ಮಾಡ್ತಾನೆ ಈ ಹೆಸರಿನಲ್ಲಿ ಅಂತ ಹೇಳ್ತಾ ಇವತ್ತಿಗೆ ಈ ಮಾತನ್ನು ನಿಲ್ಲಿಸೋಣ. ವಂದನೆಗಳು.